ಅಂಕಲ್ ಫೋನ್ ಮಾಡ್ಬೇಕ.
ಮಾಡು. Love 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 uncle ಮೇಲೆ
ಅಲ್ಲ, ಆ ಅಂಕಲ್ಗಲ್ಲ.
ನನ್ನ ಮೇಲ್ಗಡೆ ಜಾಸ್ತಿ ಹೋಯ್ತೈತೆ.
ಅದು ನಿನ್ನ ಪ್ರಾಬ್ಲಮ್, ನೀನು ತಳ್ತಾ ಇರೋದು.
ಕೆಳಗಡೆ ಒಂದು ಚಿಕ್ಕ ವಾಲ್ ಇತ್ತು, ಅಲ್ಲೇ ಆದರೂ ಅಟ್ಯಾಚ್ ಮಾಡೋಣ ಅಂತ ಸಿಲಿಂಡ್ರ್ ಪಕ್ಕ ಇತ್ತು.
ಬಾಯ್.
ಬಾಯ್. ತುಂಬ ಕಷ್ಟ. Hi all, welcome back to my YouTube channel Roopa vlogs Kannada. ಇವತ್ತು ಮಾರ್ನಿಂಗೇ ನನ್ನ ಕಿಚನಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೀಸನ್ ಇಷ್ಟೇ, ನಮ್ಮ ಕಿಚನು non modular kitchen. ಈ ಮನೆ ಕಟ್ಟಿ ತುಂಬ ವರ್ಷ ಆಗಿದೆ. ಸೊ ಅದನ್ನು ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಹೇಳಿ ನಾನು ಸ್ವಲ್ಪ ಸ್ವಲ್ಪನೇ ಚೇಂಜಸ್ ಮಾಡ್ಕೊತಾ ಇದ್ದೆ ಕಿಚನ್ನ. ಇವತ್ತು ಏನು ಚೇಂಜ್ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದೆ ಇರೋ ವಾಲು ಸ್ವಲ್ಪ ಅಂದರೆ ಟೈಲ್ಸ್ ಅಲ್ಲ ಅಲ್ವಾ, ಎಣ್ಣೆ ಎಲ್ಲ ಹೆಗ್ರಿ ಈ ರೀತಿ ಕರೆಗಳಾಗಿದೆ. ಇದು ನೋಡೋಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣೋದಿಲ್ಲ ಮತ್ತು ಅಸಹ್ಯ ಅನಿಸುತ್ತೆ ಗಲೀಜುಗಳು ಕಂಡ್ರೆ. ಸೊ ಅದನ್ನು ಚೇಂಜ್ ಮಾಡೋಣ ಅಂತ ಹೇಳಿ ನಾನು ಮೀಶೋಯಿಂದ ಈ ರೀತಿ ವಾಲ್ಪೇಪರ್ನ ತರಿಸ್ಕೊಂಡಿದ್ದೀನಿ. ಇದ್ರ ರಿವ್ಯೂ ನೋಡಿದೆ, ತುಂಬ ಚೆನ್ನಾಗಿದೆ ಅಂತ ಹಾಕಿದ್ರು ತುಂಬ ಜನ. ಸೊ ಅದಕ್ಕೋಸ್ಕರ ತುಂಬ ಚೆಕ್ ಮಾಡಿ ಈ ರೀತಿ ವಾಲ್ಪೇಪರ್ ತರಿಸ್ಕೊಂಡಿದ್ದೆ. ಮುಂಚೆ ಒಂದು ವಾಲ್ಪೇಪರ್ ತಗೊಂಡು ಬಂದಿದ್ದೆ, ಬಟ್ ಅದು ಯಾವ ರೀತಿ ಹಾಳಾಗಿದೆ ಅನ್ನೋದನ್ನು ನಾನು ಇದೇ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ವಾಲ್ಪೇಪರ್ ಅಟ್ಯಾಚ್ ಮಾಡೋದು ಬೇಡ ಅಂತ ಹೇಳಿ ನಾನು ಸುಮ್ಮನೆ ಹಾಗಿದ್ದೆ. ಅದಾದಮೇಲೆ ಈ ವಾಲ್ಪೇಪರ್ದು ರಿವ್ಯೂ ಚೆನ್ನಾಗಿದೆ ಅಂತ ಎಲ್ಲ ಹಾಕಿದ್ಮೇಲೆ ಇದನ್ನು ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ. ಇದನ್ನು ನಾನು ಈ ವಾಲ್ಗೆ ಅಟ್ಯಾಚ್ ಮಾಡೋಣ ಅಂತ ಅಂದ್ಕೊಂಡು ತರಿಸಿದ್ದೀನಿ. ಹೇಗೆ ಅಟ್ಯಾಚ್ ಮಾಡ್ತೀನಿ ಮತ್ತು ಹೇಗೆ ಕಾಣುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಸ್, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ರೀತಿ ಈ ವಾಲ್ಗೆ ಈ ವಾಲ್ಗೆ ಅಟ್ಯಾಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಕಾಣುತ್ತೆ ಅಂತ. ಚೆನ್ನಾಗಿ ಕಾಣುತ್ತೆ ಅನ್ನೋ ಹೋಪ್ ನನಗಿದೆ. ಫಸ್ಟ್ ಅಟ್ಯಾಚ್ ಮಾಡಿದ್ಮೇಲೆ ಹೇಗೆ ಕಾಣುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಫಸ್ಟ್ ಇರೋ ಐಟಮ್ನೆಲ್ಲ ತೆಗೆದು ಕೆಳಗಡೆ ಇಟ್ಬಿಡ್ತೀನಿ.
ಲೈಟ್ ಬರಲ್ಲ.
ಹಾಂ, ಲೈಟ್ಗೆ ಆಮೇಲೆ ನೋಡ್ಕೊಳ್ಳೋಣ.
ಲೈಟ್
ಇಟ್ಕೊ.
ಏ ಸರಿ, ಕ್ವಾರೆ ಕಟ್ ಮಾಡ್ಬೇಡ.
ಅದಕ್ಕೆ ನೀನು ನೆಟ್ಟಿಗೆ ಇಟ್ಕೊ, ನೀನು ನೆಟ್ಟಿಗೆ ಇಟ್ಕೊ ನೋಡಪ್ಪ.
ನೀ ಕ್ವಾರೆ ಮಾಡ್ತಿದ್ದೆ, ಅದಕ್ಕೆ ಹಿಂಗೆ ಆಡ್ತಿರೋದು ನಾನು. ಯಾಕೋ?
ಇಲ್ಲ, ಈ ಕಡೆಯಿಂದ ಬಿಸ್ತಾ ಹೋದ್ರೆ ಆ ಕಡೆಯಿಂದ ಅಂಟ್ಕೊಂತ ಬರುತ್ತೆ.
ಹ್ಞೂ, ನಾನು ಇನ್ನೇನು ಅಲ್ಲೇ ಕೆಲಸ, ಹುಷಾರಿರ್ಲಿಲ್ಲ, ಸ್ವಲ್ಪ ರಜಾ ಹಾಕಿದ್ದೆ.
ಆ ಕಡೆ ಇಟ್ಕೊ, ಆ ಕಡೆ ಇಟ್ಕೊ, ನುಲ್ಕೊಬಿಡುತ್ತೆ. ಅದು ನುಲ್ಕೊಂಡ್ರೆ ವೇಸ್ಟು.
ಹುಷಾರಿಲ್ಲ, ನಾನು ಊರಲ್ಲೇ ಇದ್ದೀನಿ, ಹೋಗಿಲ್ಲ ಕೆಲ್ಸಕ್ಕೆ, ಒಂದ್ ತಿಂಗಳಾಯ್ತು.
ಹ್ಞೂ, ಅಲ್ಲಿಗೆ ಅಟ್ಯಾಚ್ ಮಾಡಬೇಕು ನೀನು.
ಎಲ್ಲಿ?
ಇಲ್ಲಿ ಕೆಳಗಡೆ.
ಅದಿರೋದೇ ಎಷ್ಟದು?
ಅದಕ್ಕೆ ನಾನು ಹೇಳಿದ್ದು ನೀಟಾಗಿ ಕಟ್ ಮಾಡ್ಕೊ ಅಂತ. ನನ್ನ ಮೇಲ್ಗಡೆಗೆ ಜಾಸ್ತಿ ಹೋಯ್ತೈತೆ.
ಅದು ನಿನ್ನ ಪ್ರಾಬ್ಲಮ್, ನೀನು ತಳ್ತಾ ಇರೋದು.
ಹಾಂ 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 ಲೋ, ಇಲ್ಲಿ ನೋಡಿ, ನೀನು ನೀರು ಎಳಿಬೇಡ, ನಿಧಾನಕ್ಕೆ ಎಳಿ.
ಕೆಳಗೋಸಿ ತಳ್ಳು, ಮೇಕೋಸಿ ಬಿಡು.
ನೋಡಿ, ನೀನು ಆನ್ ಮಾಡ್ಬಿಡ್ತಾ ಇದೀಯ. ನೀನೇ ಮಾಡ್ಬಾ, ನಾನು ಎಳಿತೀನಿ.
ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಮಾಡಿದ್ದೆ
ಅದನ್ನೇ ನಾನು ಹೇಳ್ತಾ ಇರೋದು, ಹಂಗೆ ಬಬಲ್ಸ್ ಬರ್ಸ್ತಾ ಇದೀಯ ನೀನು ಅಂತ. ಅದೊಂದ್ಸಲ ಕಿತ್ತರೆ ಹೋಯ್ತು ನೋಡಿ. ಸರಿ ಬರಲಿಲ್ಲ.
ಬಿಡ, ಹಂಗಿದ್ರಿರ್ತದೆ. ಏ
ನೀ ನಿಮ್ಮ ಮನೆ ಕಟ್ಸ್ಬೇಕಾದ್ರೆ ಹಂಗೆ ಮಾಡು. ಅಲ್ಲ ಹಂಗೆ ಬರ್ತೈತೆ. ನಾನಿಲ್ಲಿ ನೋಡಿಲಿ ಇಷ್ಟೇ ಕಟ್ ಮಾಡ್ಕೊಂಡು ಎಷ್ಟು ನೀಟಾಗಿ ಅಣಿಸಿ ನೋಡು. ಹಾಂ ನೋಡಿಲಿ, ಇರಿ ಇರು. ಅಯ್ಯ ಅದನ್ನ ಅಂಟಿಸ್ಬಿಡು ಫಸ್ಟು. ಪೇಪರ್ ಇದು ಮಾಡ್ಕೊಂಡು ಅದ್ರ ಮೇಲೆ ಅಂಟಿಸು, ವಾಲ್ಪೇಪರ್ ಮೇಲೆ. ನೋಡಿ ಇಲ್ಲಿ ಬಂದು
ಒಂಚೂರು. ಹ್ಞೂ ಇಲ್ಲ ಇಲ್ಲ, ಅದು ಅದು ಕ್ವಾರೆ ಇರೋದಂಗೆ ಬಿಡು, ಅದು ಮೇಲೆ ಎಲ್ಲೂ ಹೋಗಿಲ್ಲ.
ಅಲ್ಲ ಅಲ್ಲ ಅಲ್ಲಿ ಹೋಗಿಲ್ವಾ?
ಹ್ಞೂ ಅದು ಪೇಪರ್ ನೀನು ಕ್ವಾರೆ ಕಟ್ ಮಾಡಿಲ್ಲ,
ನಾನು ಮಾಡಿನಾ? ನೀನು ತಾನೇ ಮಾಡಿದ್ದು.
ಪೇಪರ್ ಕಟ್ ಮಾಡಿ ನಿಂತಾನೆ.
ಆಹಾ ಮಾಡಿದ್ದು ನಾನು ನೀಟಾಗಿ ಬಂದೀನಿ.
ನಂದು ನಿಂದು ನೋಡು. ಅಮ್ಮ ಬಾಯಿಲಿ
ನಿಮ್ಮಮ್ಮ ಬಂದ?
ಪ್ಲೀಸ್ ತೆಗಿ, ಡೋರ್ ತೆಗಿ.
ಚಾರ್ಜರ್ ಕೊಡಿ ನಾನು ಯಾರಾದ್ರು.
ಡೋರ್ ಬರಲ್ಲ.
ಇದು ಚಾರ್ಜರ್ ಕೊಡ್ತೀನಿ.
ಬಾಯ್.
ಏ ಇರು ಇರು, ಅಲ್ಲಿ ಇನ್ನೊಂದು ಸ್ವಲ್ಪ ಐತೆ, ಅದನ್ನ ಅಟೆ ಇರು ಬಂದಾಗ ಅಲ್ಲೇ ಎತ್ಕೊಬ, ಅಲ್ಲೇ ಕುತ್ಕೊಬಿಡ್ಬೇಡ.
ಫೋನ್ ಎತ್ಕೊಬತ್ತೀನಿ. ಅಮ್ಮ ಎರಡರಲ್ಲಿ ಯಾವ್ದು ಚೆನ್ನಾಗಿರೋದು?
ಏ ಅಕ್ಕ,
ಈ ಕಡೆ ನಾನು ಅಡ್ಸಿದ್ದು, ಆ ಕಡೆ ಅವಳು ಅಡ್ಸಿದ್ದು.
ಅಕ್ಕ ಅವ್ನು ನೀಟಾಗಿ ಹಿಡ್ಕೊಂಡಿಲ್ಲ ಕಣಕ್ಕ, ಎರ ಬಿರಿ ಹಿಡ್ಕೊಂಡು ಎಳ್ದ್ಬಿಟ್ಟ ಹಂಗೆ ಒಂದೇ ಸಲ.
ಒಂದೇ ಕಾಣಿಸ್ತಿರೋದು ನಂಗೆ. ಏ ನಂದೇ ಕೊಡೆ, ಇದಾಗಲ್ಲ ನಂಗೆ.
ಏ ಹಾಕು ಒಂದ್ ನಿಮಿಷ, ಇದು ಅಟ್ಯಾಚ್ ಮಾಡುವ ವಾಸತ ಹಾಕು, ನಿಂದಲ್ಲ ಅದು.
ಹೆಸರು ಇಸ್ಕೊತೀನಿ.
ನೋಂದೇ ಕೊಡೆ, ನೀನ್ ಎತ್ಕೊಬಂದಿದೆ ನೋಡು, ನಂದೇ ಕೊಡೆ ಅನ್ನಕ್ಕೆ
ಅಂಕಲ್ ಫೋನ್ ಮಾಡ್ಬ ಈಗ.
ಮಾಡು. Love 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 uncle ಮೇಲೆ ಅಂದೆ.
ಅಲ್ಲ, ಆ ಅಂಕಲ್ಗಲ್ಲ, ಏಯ್ ಕಪಿ, ಆನಂದ ಅಂಕಲ್ಗೆ ಯಾರಿಗೋಸ್ಕರ ಚಾರ್ಜರ್ ಕೊಟ್ರಿ ಅಂತ.
ಹಾ. ನಾನೊಬ್ಳು ಕೈಲೇ ವಾಲ್ಪೇಪರ್ ಅಟ್ಯಾಚ್ ಮಾಡೋಕ್ಕಾಗಲಿಲ್ಲ. ಸೊ ನನ್ನ ತಮ್ಮನ ಹೆಲ್ಪ್ ತೊಗೊಂಡೆ. ಅವ್ನು ಸ್ವಲ್ಪ ನೀಟಾಗಿ ಅಟ್ಯಾಚ್ ಮಾಡ್ತಿದ್ದ, ಬಟ್ ನಾನೇ ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ ಮಾಡ್ತಿದ್ದೆ. ಆಮೇಲೆ ನೀನು ಹೋಗು ನಾನು ಅಟ್ಯಾಚ್ ಮಾಡ್ತೀನಿ ಅಂತ ಹೇಳಿ ಒಬ್ಬನೇ ಎಲ್ಲ ಅಟ್ಯಾಚ್ ಮಾಡ್ದೆ. ಆದರೆ ಒಂದೇ ವಾಲ್ಪೇಪರ್ ಒಂದು ವಾಲ್ಗಾಯಿತು, ಕೆಳಗಡೆ ಆಗಲೇ ಇಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಅಟ್ಯಾಚ್ ಮಾಡೋಣ ಅಂತ ಹೇಳಿ ಇಲ್ಲಿ ಮಾಡ್ತಾಯಿದ್ದೀವಿ. ನಾನು ಇದಕ್ಕೇನು ಜಾಸ್ತಿ ವಾಯ್ಸ್ ಓವರ್ ಕೊಡೋಕ್ಕೆ ಹೋಗಲ್ಲ, ಏನು ಒರಿಜಿನಲ್ ವಾಯ್ಸ್ ಇದೆಯೋ ಅದನ್ನೇ ನಾನು ಇಲ್ಲಿ ಪ್ಲೇ ಮಾಡ್ತೀನಿ. ಯಾಕಂತಂದರೆ ಅಷ್ಟು ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ. ನಾನು ಇದೊಂದು ವಾಲ್ಪೇಪರ್ ಅಟ್ಯಾಚ್ ಮಾಡೋಕ್ಕೆ ನಿಜವಾಗ್ಲೂ ಮಿನಿಮಮ್ ತರ್ಟಿ ಮಿನಿಟ್ಸ್ ತೊಗೊಂಡಿದ್ದೀವಿ. ತುಂಬ ಜನ kitchen makeover ಮಾಡ್ತಿರ್ತಾರೆ, ವಾಲ್ಪೇಪರೆಲ್ಲ ಎಲ್ಲ ವಾಲ್ಗೂ ಅಟ್ಯಾಚ್ ಮಾಡಿ ನಿಜವಾಗ್ಲೂ ಅವ್ರ ಪೇಷನ್ಸ್ನ ನಾನು ಅಪ್ರಿಷಿಯೇಟ್ ಮಾಡಲೇಬೇಕು. ನನಗಂತೂ ಅರ್ಧಕ್ಕೆ ಬಿಟ್ಬಿಡೋಣ ಅನ್ನೋಷ್ಟು ಬೇಜಾರಾಗೋಗ್ತಿತ್ತು ಇದಂತೂ ವಾಲ್ಪೇಪರ್ ಅಟ್ಯಾಚ್ ಮಾಡೋ ಅಷ್ಟರಲ್ಲಿ. ಬಟ್ ಅವರೆಲ್ಲ ಹೇಗೆ ಮಾಡ್ತಾರೆ ಪ್ರತಿಯೊಂದು ಕೆಲಸನೂ ಮಾಡಿಕೊಂಡು, ಇನ್ನು kitchen makeover ಅಂದರೆ ಬೇರೆ ಬೇರೆ ಕೆಲಸನೂ ಇರುತ್ತೆ, ಅದನ್ನೆಲ್ಲ ಮಾಡಿಕೊಂಡು ಈ ವಾಲ್ಪೇಪರ್ನೆಲ್ಲ ಅಟ್ಯಾಚ್ ಮಾಡ್ಕೊಂಡು ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ಬಟ್ ನನ್ನ ಕೈಲಾಗಿದ್ದು ನಾನು ಮಾಡ್ತಾಯಿದ್ದೀನಿ. ನನ್ನ ತಮ್ಮ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾನೆ. ಸೊ ತರ್ಟಿ ಮಿನಿಟ್ಸ್ ಒಳಗಡೆ ನಾವು ಒಂದು ವಾಲ್ಗೆ ಒಂದು ವಾಲ್ಪೇಪರ್ನ ಅಟ್ಯಾಚ್ ಮಾಡಿದ್ದೀವಿ. ಇಬ್ಬರು ಜಗಳ ಮಾಡಿಕೊಂಡು ಹಂಗಲ್ಲ ಹಿಂಗೆ ಅಂತ ಹೇಳಿ, ಇಲ್ಲ ನೀನು ಹೋಗು ನಾನು ಮಾಡ್ಕೊತೀನಿ ಅಂತ ನಾನು ಅನ್ನೋದು, ಇಲ್ಲ ನೀನು ಹೋಗು ನಾನು ಮಾಡ್ತೀನಿ ಅಂತ ನನ್ನ ತಮ್ಮ ಅನ್ನೋದು, ಈ ರೀತಿ ಜಗಳ ಮಾಡಿಕೊಂಡು ಕೊನೆಗೂ ಅಟ್ಯಾಚ್ ಮಾಡಿದ್ವಿ.
ನನ್ನ ತಮ್ಮ ಅರ್ಧಕ್ಕೆ ಬಿಟ್ಟೋಗ್ಬಿಟ್ಟಿದ್ದ. ಆಮೇಲೆ ಮತ್ತೆ ಬಂದ, ನಾನು ಅಟ್ಯಾಚ್ ಮಾಡ್ತೀನಿ ಬಾ ಈ ಕಡೆ ನೀನು ಅಂತ ಹೇಳಿ. ಸೊ ನೀನೇ ಅಟ್ಯಾಚ್ ಮಾಡು ಅಂದ್ಬಿಟ್ಟು ನಾನು ಮತ್ತೆ ವಾಪಸ್ ಬಂದುಬಿಟ್ಟೆ. ಆಮೇಲೆ ಅವನೇ ಪೂರ್ತಿಯಾಗಿ ಬ್ಯಾಲೆನ್ಸ್ ಏನಿತ್ತು ಅದನ್ನೆಲ್ಲ ಅಟ್ಯಾಚ್ ಮಾಡ್ದ. ಸ್ವಲ್ಪ ಬ್ಯಾಲೆನ್ಸ್ ಉಳಿದಿತ್ತು, ಅದನ್ನು ಕೆಳಗಡೆ ವಾಲ್ಗಂತೂ ಅಟ್ಯಾಚ್ ಮಾಡೋಕ್ಕಾಗಲ್ಲ. ಕೆಳಗಡೆ ಒಂದು ಚಿಕ್ಕ ವಾಲ್ ಇತ್ತು, ಅಲ್ಲೇ ಆದರೂ ಅಟ್ಯಾಚ್ ಮಾಡೋಣ ಅಂತ ಸಿಲಿಂಡ್ರ್ ಪಕ್ಕ ಇತ್ತು, ಅಲ್ಲಿಗೆ ಅಟ್ಯಾಚ್ ಮಾಡೋಣ ಅಂತ ಹೇಳಿ ನಾನು ಇಲ್ಲೇ ಅದ್ರ ಮೆಷರ್ಮೆಂಟ್ ತೊಗೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಬರ್ಲ್ಯಾ?
ಬೇಡ, ಹೋಗು, ಹೋಯ್ತೆ.
ಇದನ್ನೆಲ್ಲ ಅಟ್ಯಾಚ್ ಮಾಡಿಬಿಡಮು,
ಅದಿಕ್ಕಿರು.
ಸಾಲಿಲ್ಲ ಅಂದ್ರೆ ಬೇಕಾಯ್ತದಲ್ಲ. ಆದ್ರೂ ನೋಡಕ್ ಮಾತ್ರ ಅಷ್ಟು ಉದ್ದ ಕಾಣ್ತದೆ.
ಹಾ.
ಇದಕ್ಕೆ ನಾನು ಒರಿಜಿನಲ್ ವಾಯ್ಸ್ನ ಮ್ಯೂಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಮ್ಮ ಅಕ್ಕ ಯೂಟ್ಯೂಬ್ ಚಾನಲಲ್ಲಿ ನಂದು ವೀಡಿಯೋಸ್ಗಳನ್ನೇ ನೋಡ್ತಿದ್ರು, ಅಲ್ಲಿ ಮ್ಯೂಸಿಕ್ ಬರ್ತಾಯಿತ್ತು, ಕಾಪಿರೈಟ್ಸ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾನು ಇಲ್ಲಿ ಮ್ಯೂಟ್ ಮಾಡ್ತಾಯಿದ್ದೀನಿ. ನಾನು ಮದುವೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಲ್ವ, ಯಾಕೆ ಜಾಸ್ತಿ ಇದನ್ನೇ ಅಪ್ಲೋಡ್ ಮಾಡ್ತೀಯಾ ಅಂತ ಹೇಳಿ ರೇಗಿಸ್ಕೊಂಡು ನೋಡ್ತಾನೇ ಇದ್ದರು. ಬಟ್ ನಾನು ಏನು ಮಾಡಲಿ, ಅದೇ ನನಗೆ ವ್ಯೂಸ್ ತಂದುಕೊಡ್ತಿದೆ. ಸೊ ಅದಕ್ಕೋಸ್ಕರ ನಾನು ರಿಟರ್ನ್ ಅದನ್ನೇ ಹಾಕ್ತಾಯಿದ್ದೀನಿ. ಅದು ಹಾಕೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಬ್ಯಾಕ್ ಟು ಬ್ಯಾಕ್ ಅದನ್ನೇ ನಾನು ರಿಪೀಟ್ ಮಾಡ್ತಾ ಹಾಕ್ತಾ ಹೋಗ್ತಿದ್ದೀನಿ. ಹಾಂ ಹಾಂ ಹೇಳ್ಬಿಟ್ಟ.
ನಿಜ, ಅದು ಜಾಸ್ತಿ ಅಸಹ್ಯವಾಗಿತ್ತು. ಈಗ ಹೊಸಿ ಇಲ್ಲಿ ಇಲ್ಲೆಲ್ಲ ಇದು ಥರ ಐತೆ, ಅಲ್ಲಿ ಇಲ್ಲೆಲ್ಲ ಕೆಳಗೆಲ್ಲ ಪ್ಯಾಚ್ ಪ್ಯಾಚ್ ಥರ ಕಾಣ್ತಿತ್ತು. ಬಾಯ್.
ಬಾಯ್. ತುಂಬ ಕಷ್ಟಪಟ್ಟು ನಾನು ನನ್ನ ತಮ್ಮ ಅಟ್ಯಾಚ್ ಮಾಡಿದ್ವಿ. ಬಟ್ ಇದು ನನಗೆ ಸಾಲಿಲ್ಲ ರೋಲು, ಕೆಳಗಡೆ ಅಟ್ಯಾಚ್ ಮಾಡಲಿಕ್ಕೆ ಈ ವಾಲ್ಪೇಪರ್ ಸಾಲಿಲ್ಲ. ಸೊ ಇನ್ನೊಂದು ಬುಕ್ ಮಾಡಿದ್ದೀನಿ, ಅದನ್ನು ಕೂಡ ಅಟ್ಯಾಚ್ ಮಾಡಾದಮೇಲೆ ಹೇಗೆ ಕಾಣುತ್ತೆ ಅನ್ನೋದು ಕಂಪ್ಲೀಟಾಗಿ ತೋರಿಸ್ತೀನಿ. ಬಟ್ ಇವತ್ತು ಅಟ್ಯಾಚ್ ಮಾಡಿರೋದು ಓಕೆ, ಚೆನ್ನಾಗಿ ಕಾಣ್ತಿದೆ, ಒಳ್ಳೆ ಲುಕ್ ಕೊಡ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಇದು ಅಲ್ವಾ. ಸೊ ಎಸ್, ಇನ್ನೊಂದು ಬುಕ್ ಮಾಡ್ತೀನಿ, ಬಂದಮೇಲೆ ಇಲ್ಲಿ ಬುಕ್ ಇಲ್ಲಿ ಅಟ್ಯಾಚ್ ಮಾಡ್ಕೊತೀನಿ.